ಹಲೋ, ನಮಸ್ಕಾರ. ತಮ್ಮನೇಲಿ ನೋಡಿದ್ರೆ ಗೊತ್ತಾಗಿರುತ್ತೆ ನಾನು ಯಾವ ವಿಷಯದ ಬಗ್ಗೆ ಮಾತಾಡ್ತಿದ್ದೀನಿ ಅಂತ. ಹೌದು, ಇವತ್ತು Bigg Boss season 12 start ಆಯಿತು. ಸೊ ಹೋಸ್ಟ್ ಮಾಡೋದಕ್ಕೆ ನಮ್ಮ ಸುದೀಪ್ ಸರೇ ಬಂದಿದ್ದಾರೆ. ಸೊ ಇನ್ನು ಕಂಟೆಸ್ಟೆಂಟ್ನ ನೋಡೋದಾದರೆ ಫಸ್ಟ್ ಆಫ್ ಆಲ್ ಬಂದಿರೋದು ಕಾಕ್ರೋಚ್ ಸತೀಶ್ ಅವರು. ಇವರು ತುಂಬ ಒಳ್ಳೆ ಫೇಮಸ್ ಆ್ಯಕ್ಟರು. ಸೊ ಅದರಲ್ಲೂ ಕೂಡ ಅವರು ರೋಡಲ್ಲೆಲ್ಲ ನಾನು ಬಿಗ್ ಬಾಸ್ಗೆ ಹೋದರೆ ಹೇಗಿರುತ್ತೆ ಅಂತ ಎಲ್ಲ ಕೇಳಿದಾಗ್ಲೇ ಗೆಸ್ ಮಾಡಿದರು ಇವರು ಬರ್ತಾರೆ ಅಂತ ಹೇಳಿ. ಸೆಕೆಂಡ್ ಬಂದು ಡಾಗ್ ಸತೀಶ್ ಅವರು. ಇವರು ಲಕ್ಷ ಅಲ್ಲ ಕೋಟಿಗಟ್ಟಲೆ ನಾಯಿಗಳನ್ನು ಸೇಲ್ ಮಾಡ್ತಾರಂತೆ, ತಗೋತಾರಂತೆ. ಸೊ ಇವ್ರು ಯಾರು ಅಂತ ನಮಗೆ ಗೊತ್ತಿರಲಿಲ್ಲ, ಬಿಗ್ ಬಾಸ್ ನಮಗೆ ಪರಿಚಯ ಮಾಡಿಸಿದೆ. ನೆಕ್ಸ್ಟ್ ಬಂದು ನಮ್ಮ ಕಾವ್ಯ ಅವರು. ಇವರು ಸೀರಿಯಲಲ್ಲಿ ನಮಗೆಲ್ಲರಿಗೂ ಪರಿಚಯ ಆದಂಥವ್ರು. ತುಂಬ ಒಳ್ಳೆಯ ನಟನೆಯಿಂದ ಇವರು ಹೆಸರನ್ನು ಮಾಡಿದ್ದಾರೆ. ಇವತ್ತಿನ ಕಂಟೆಸ್ಟೆಂಟ್ ಆಗಿ, ಬಿಗ್ ಬಾಸ್ ಕಂಟೆಸ್ಟೆಂಟ್ ಆಗಿ ಇವರು ಕೂಡ ಬಿಗ್ ಬಾಸ್ ಮನೆಗೆ ಎಂಟ್ರಿ ಕೊಟ್ಟಾಯಿತು. ನೆಕ್ಸ್ಟ್ ಬಂದು ನಮ್ಮ ಧನುಷ್ ಅವರು. ಇವರು ಗೀತಾ ಸೀರಿಯಲ್ ಮೂಲಕ ಎಲ್ಲರ ಮನಸ್ಸನ್ನು ಗೆದ್ದವರು. ಇವರು ಕೂಡ ಕಂಟೆಸ್ಟೆಂಟ್ ಆಗಿ ಬಂದಿದ್ದಾರೆ. ಗಿಲ್ಲಿ ನಟ ಕಾಮಿಡಿಯಲ್ಲಿ ಎತ್ತಿದ ಕೈ, ಅದರಲ್ಲೂ ಪ್ರಾಪರ್ಟಿ ಕಾರ್ಡಿನ ಕಾಮಿಡಿಯನ್ನು ತುಂಬ ಚೆನ್ನಾಗಿ ಮಾಡ್ತಾಯಿದ್ರು. ಸೊ ಇವರು ಕೂಡ ಬಿಗ್ ಬಾಸ್ 12ನ ಕಂಟೆಸ್ಟೆಂಟ್. ನೆಕ್ಸ್ಟ್ ಬಂದು ಜಾನ್ವಿ ಅವರು. ಇವರು ಆ್ಯಂಕರ್ ಕಮ್ ಆ್ಯಕ್ಟರ್. ಸೊ ತುಂಬ ಚೆನ್ನಾಗಿ ಆ್ಯಂಕರಿಂಗ್ ಮಾಡ್ತಾರೆ. ಇವರು ಇವತ್ತಿನ ಕಂಟೆಸ್ಟೆಂಟ್, ಬಿಗ್ ಬಾಸ್ 12ನ ಕಂಟೆಸ್ಟೆಂಟ್. ನೆಕ್ಸ್ಟ್ ಬಂದು ಚಂದ್ರಪ್ರಭಾ ಅವರು. ಇವರನ್ನು ನೀವು ಕಾಮಿಡಿಯಲ್ಲಿ ನೋಡಿರ್ತೀರ, ಕಾಮಿಡಿ ರಿಯಾಲಿಟಿ ಶೋಗಳಲ್ಲೆಲ್ಲ. ಸೊ ಇವರು ಕೂಡ ಇವತ್ತಿನ ಕಂಟೆಸ್ಟೆಂಟ್. ನೆಕ್ಸ್ಟ್ ಬಂದು ಇನ್ಸ್ಟಾಗ್ರಾಮಲ್ಲಿ ತುಂಬ ಹೆಸರನ್ನು ಮಾಡಿದಂಥ ಮುಗ್ಧ ಮನಸ್ಸಿನ ಮಲ್ಲಮ್ಮ. ಇವರು ಕೂಡ ಇವತ್ತಿನ ಬಿಗ್ ಬಾಸ್ 12ನ ಕಂಟೆಸ್ಟೆಂಟ್. ನೆಕ್ಸ್ಟ್ ಬಂದು ರಕ್ಷಿತಾ. ಇವರನ್ನು ನೀವು ಯೂಟ್ಯೂಬು, ಫೇಸ್ಬುಕ್ಕಲ್ಲೆಲ್ಲ ನೋಡಿರ್ತೀರ. ಇವ್ರ ಮಾತುಗಳಿಂದನೇ ತುಂಬ ಟ್ರೋಲ್ ಆದಂಥವ್ರು. ಇವರು ಕೂಡ ಇವತ್ತಿನ ಕಂಟೆಸ್ಟೆಂಟ್. ನೆಕ್ಸ್ಟು ಸಿಲ್ಲಿಲಲ್ಲಿ ಮುಖಾಂತರ ಖ್ಯಾತಿಯನ್ನು ಪಡೆದಂತಹ ನಮ್ಮ ಮಂಜು ಭಾಷಿಣಿ ಅವರು. ನೆಕ್ಸ್ಟ್ ಕಂಟೆಸ್ಟೆಂಟ್ ಬಂದು ಸ್ಪಂದನ ಅವರು. ಇವರನ್ನು ಕೂಡ ನೀವು ನೋಡಿರ್ತೀರ ಸೀರಿಯಲ್ಗಳಲ್ಲಿ. ತುಂಬ ಒಳ್ಳೆ ಆ್ಯಕ್ಟರ್ ಕೂಡ ಮತ್ತು ನಟನೆಯೂ ಅಷ್ಟೇ ತುಂಬ ಚೆನ್ನಾಗಿದೆ ಇವ್ರದ್ದು. ಇವರು ಕೂಡ ಇವತ್ತಿನ ಕಂಟೆಸ್ಟೆಂಟ್. ನೆಕ್ಸ್ಟ್ ಕಂಟೆಸ್ಟೆಂಟ್ ಬಂದು ರಾಶಿಕಾ ಅವರು. ಇವರ ಪರಿಚಯ ಕೆಲವೊಬ್ಬರಿಗೆ ಆಗಿರಲ್ಲ, ಕೆಲವೊಬ್ಬರಿಗೆ ಆಗಿರತ್ತೆ. ಸೊ ಇವರು ಕೂಡ ಇವತ್ತಿನ ಕಂಟೆಸ್ಟೆಂಟ್. ಬಿಗ್ ಬಾಸ್ ಮೂಲಕ ಇವರ ಒಂದು ಪರಿಚಯ ಆಗಿದೆ ಅಂತಲೇ ಹೇಳ್ಬೋದು. ನೆಕ್ಸ್ಟ್ ಕಂಟೆಸ್ಟೆಂಟ್ ಬಂದು ಅಭಿಷೇಕ್ ಶ್ರೀಕಾಂತ್ ಅವರು. ಇವರನ್ನು ನೀವು ಲಕ್ಷಣ ಸೀರಿಯಲಲ್ಲಿ ನೋಡಿರ್ತೀರ. ನಮ್ಮ ನೆಕ್ಸ್ಟ್ ಕಂಟೆಸ್ಟೆಂಟ್ ಅವರು ಅಶ್ವಿನಿ ಗೌಡ. ಹೌದು, ಇವರು ಸುಮಾರಷ್ಟು ಪಾತ್ರಗಳಲ್ಲಿ ಪೋಷಕ ಪಾತ್ರವನ್ನು ಮಾಡಿ ಮನೆ ಮಾತಾದಂಥವರು. ಇವರು ಇವತ್ತಿನ ಕಂಟೆಸ್ಟೆಂಟ್, ಬಿಗ್ ಬಾಸ್ 12ನ ಕಂಟೆಸ್ಟೆಂಟ್. ನೆಕ್ಸ್ಟು ಮಲ್ಲು ನಿಪ್ನಾಳ್ ಅವರು. ಇವರನ್ನು ನೋಡಿರ್ಬೋದು ಅನ್ನೋದಕ್ಕಿಂತ ಇವರ ಹಾಡುಗಳನ್ನು ಎಲ್ಲರೂ ಕೇಳಿ ಮೆಚ್ಚಿರ್ಬೋದು. ಇವರು ಕೂಡ ಇವತ್ತಿನ ಬಿಗ್ ಬಾಸ್ 12ನ ಕಂಟೆಸ್ಟೆಂಟ್ ಆಗಿ ಬಿಗ್ ಬಾಸ್ ಮನೆಗೆ ಎಂಟ್ರಿ ಕೊಟ್ಟಾಯಿತು.
ನೆಕ್ಸ್ಟ್ ಕಂಟೆಸ್ಟೆಂಟ್ ಬಂದು ಅಮಿತ್ ಪವಾರ್ ಅವರು. ಅಮಿತ್ ಪವಾರ್ ಅವರು ಕೂಡ ಬಿಗ್ ಬಾಸ್ನ ಕಂಟೆಸ್ಟೆಂಟ್ ಆಗಿ ಒಳಗಡೆ ಬಂದಿದ್ದಾರೆ. ಇವರನ್ನು ಕೂಡ ನೋಡಿರ್ತೀರಾ. ಇವರ ಹೆಸರು ಧ್ರುವಂತ್ ಅಂತ. ಇವರು ಮುದ್ದು ಲಕ್ಷ್ಮಿ ಸೀರಿಯಲ್ ಮುಖಾಂತರ ಖ್ಯಾತಿಯನ್ನು ಪಡೆದಂಥವರು. ಇವರು ಕೂಡ ಬಿಗ್ ಬಾಸ್ 12ನ ಕಂಟೆಸ್ಟೆಂಟ್ ಆಗಿ ಬಿಗ್ ಬಾಸ್ ಮನೆಗೆ ಎಂಟ್ರಿ ಕೊಟ್ಟಿದ್ದಾರೆ. ನೆಕ್ಸ್ಟ್ ಕಂಟೆಸ್ಟೆಂಟ್ ಬಂದು ನಮ್ಮ ಅಶ್ವಿನಿ SN. ಇವರು ಅಷ್ಟೇ ಮುದ್ದು ಲಕ್ಷ್ಮಿ ಸೀರಿಯಲ್ ಮುಖಾಂತರನೇ ಇವರು ಖ್ಯಾತಿಯನ್ನು ಪಡೆದಂಥವರು. ಇವರು ಕೂಡ ಇವತ್ತಿನ ಬಿಗ್ ಬಾಸ್ ಕಂಟೆಸ್ಟೆಂಟ್ ಆಗಿ ಮನೆ ಒಳಗಡೆ ಬಂದಿದ್ದಾರೆ. ನೆಕ್ಸ್ಟ್ ಬಂದು ಬಾಡಿ ಬಿಲ್ಡರ್ ಕರಿಬಸಪ್ಪ ಅವರು. ಇವರು ಕೂಡ ಇವತ್ತಿನ ಬಿಗ್ ಬಾಸ್ ಕಂಟೆಸ್ಟೆಂಟ್. ನೋಡಿದ್ರೆ ಅಲ್ವಾ, ಇಷ್ಟು ಜನ ಕಂಟೆಸ್ಟೆಂಟ್. ಇವರು ಪಕ್ಕಾ ಕಂಟೆಸ್ಟೆಂಟ್, ಬಿಗ್ ಬಾಸ್ನ ಸೀಸನ್ 12ನ ಕಂಟೆಸ್ಟೆಂಟ್. ಇಷ್ಟು ದಿನ ಊಹಾಪೋಹಗಳು ನಡೀತಾ ಇತ್ತು, ಯಾರು ಬರ್ತಾರೆ ಯಾರು ಬರಲ್ಲ ಅಂತ ಹೇಳಿ. ಇವತ್ತು ಪಕ್ಕಾ ಒಂದು ಚಿತ್ರಣ ಸಿಕ್ಕಿದೆ ನಮಗೆ, ಯಾರು ಬಂದಿದ್ದಾರೆ ಅಂತ ಹೇಳಿ. ನೋಡೋಣ ಮುಂದಿನ ಆಟ ಹೇಗಿರುತ್ತೆ ಅಂತ. ನಮಗಂತೂ ತುಂಬ ಖುಷಿಯಾಗಿರೋದೇನೆಂದರೆ ನಮ್ಮ ಸುದೀಪ್ ಅವರೇ ಈ ಒಂದು ಬಿಗ್ ಬಾಸ್ ಸೀಸನ್ 12ನ ಹೋಸ್ಟ್ ಮಾಡ್ತಿದ್ದಾರೆ, ಆ್ಯಂಕರಿಂಗ್ ಮಾಡ್ತಿರೋದು. ಸೊ ಇದೆಲ್ಲರಿಗೂ ಖುಷಿ ತಂದಿರುವಂಥ ವಿಷಯ. ಅದಷ್ಟೇ ಅಲ್ಲದೆ ಈ ಸಲದ ಬಿಗ್ ಬಾಸ್ ಒಂಥರ ಡಿಫ್ರೆಂಟ್ ಆಗಿರೋಂಥ ವೈಬ್ನೇ ಕ್ರಿಯೇಟ್ ಮಾಡುತ್ತೆ ಅಂತ ನಾನು ಅಂದ್ಕೊಂಡಿದ್ದೀನಿ. ಯಾಕೆಂದರೆ ಕಂಟೆಸ್ಟೆಂಟು ಅಷ್ಟೇ ತುಂಬ ಡಿಫ್ರೆಂಟ್ ಆಗಿರೋ ಕಂಟೆಸ್ಟೆಂಟು, ಒಂಥರ ಡಿಫ್ರೆಂಟ್ ಆಗಿರುವಂತಹ ಮನೋಭಾವ ಉಳ್ಳಂತಹ ಕಂಟೆಸ್ಟೆಂಟ್ ಇದ್ದಾರೆ. ನೋಡೋಣ, ಈ ವ್ಲಾಗ್ ಇಷ್ಟ ಆಯಿತು ಅಂದ್ಕೊತೀನಿ. ಇಷ್ಟ ಆದರೆ ಲೈಕ್, ಶೇರ್, ಕಮೆಂಟ್ ಜೊತೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಮತ್ತೆ ಹೊಸ ವ್ಲಾಗಲ್ಲಿ ನಿಮ್ಮನ್ನು ಭೇಟಿ ಆಗ್ತೀನಿ. Take care, bye.